Centre of Indian Trade Union CITU taluk ಸಮಿತಿ ವತಿಯಿಂದ ಕಾರ್ಮಿಕ ದಿನಾಚರಣೆ. ಮೊಳಕಾಲ್ಮೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ Centre of Indian Trade Union CITU taluk ಸಮಿತಿ ವತಿಯಿಂದ ಕಾರ್ಮಿಕ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಾಹಿತಿ ಹಾಗೂ ಸಮಾಜ ಸೇವಕ ಮೊಳಕಾಲ್ಮೂರು ಶ್ರೀನಿವಾಸರವರು ನೆರವೇರಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಿಐಟಿಯು ತಾಲೂಕು ಅಧ್ಯಕ್ಷ ಡಿ ಎಂ ಮಲಿಯಪ್ಪ, ಉಪಾಧ್ಯಕ್ಷ ಕಾಮ್ರೇಡ್ ದಾನಶೂರ ನಾಯಕ್, ಹಮಾಲಿ ಸಂಘದ ಅಧ್ಯಕ್ಷ ಶಿವಣ್ಣ, ಬಂಡಿ ಸಂಘದ ಅಧ್ಯಕ್ಷ ಬೊಮ್ಮಣ್ಣ, ಬೀದಿ ಬದಿ ವ್ಯಾಪಾರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ ಹಾಗೂ ಲತೀಫ್ ಸೇರಿದಂತೆ ಸಿಐಟಿಯು ಸಂಘಟನೆಯ ಪದಾಧಿಕಾರಿಗಳು, ವಿವಿಧ ಸಂಘಟನೆಗಳ ಮುಖಂಡರುಗಳು, ಸಾರ್ವಜನಿಕರು ಭಾಗವಹಿಸಿದರು.
ನಿರಾಶ್ರಿತರ ನಮ್ಮ ಆಶ್ರಮದ ಮುಖ್ಯಸ್ಥರು ಅವರಿಗೆ ದಿನಾಚರಣೆಯ ಭಾಗವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿದ್ವಿ. ಮುಂದಿನ ಭಾಗವಾಗಿ ಡಿ.ಎಂ. ಮಲಿಯಪ್ಪ.
ವಿಶ್ವದ ಎಲ್ಲ ಕಾರ್ಮಿಕರೇ ಒಂದಾಗಿ ಅನ್ನುವ ಮಾತನ್ನ ಸುಮಾರು 200 ವರ್ಷಗಳ ಹಿಂದೆ ಹೇಳಿದಂಥ ಮಾತಿದು. ಇವತ್ತು ಏನಾಗಿದೆ ಅಂತಂದರೆ, ಕಾರ್ಮಿಕರನ್ನು ಗುರುತಿಸಿ ಅವರಿಗೆ ನೀಡಬೇಕಾದ ಸೌಕರ್ಯಗಳನ್ನು ಕೊಡುವುದಕ್ಕೆ ಒಂದು ಸಂಘಟನೆ ಬೇಕಾಗಿದೆಯಲ್ಲ, ಅದು ಇಂಥ ಮೇ 1ನೇ ತಾರೀಕು ಕಾರ್ಮಿಕರ ಸಂಘಟನೆಗಳ ಮೂಲಕ ಮಾಡುವಂಥದ್ದಾಗಿರ್ತದೆ. ಅದು ಎಲ್ಲಿಯವರೆಗೆ ನಮ್ಮ ಕೈ ಕಾಲುಗಳು ಗಟ್ಟಿಯಾಗಿದೆಯೋ ಅಲ್ಲಿಯವರೆಗೆ ನಾವು ಅನ್ನ ಅಕ್ಕಿಯನ್ನು ಬೆಳಿತೇವೆ. ಅನ್ನ ಅಂದರೆ ರೈತರಾಗಿ ನಾವು ಕೆಲಸವನ್ನು ಮಾಡ್ತೇವೆ, ಕಾರ್ಮಿಕರಾಗಿ ಕಾರ್ಖಾನೆ ಕೆಲಸ ಮಾಡ್ತೇವೆ. ಸೊ ಹೀಗೆ ಎಲ್ಲಿಯವರೆಗೆ ನಮ್ಮ ಕೈ ಕಾಲುಗಳು ಗಟ್ಟಿಯಾಗಿರ್ತವೋ ಆ ಕೈ ಕಾಲುಗಳ ಅವಕ್ಕೆ ಕೊಡುವಂಥ ಚೈತನ್ಯ ಯಾವುದು ಅಂದರೆ, ಯಾವ ಮಾಲೀಕರು ಕಾರ್ಮಿಕರನ್ನು ದುಡಿಸ್ಕೊಳ್ತಾರೋ ಅವರನ್ನು ಗೌರವದಿಂದ ಕಾಣುವಂಥದ್ದು. ಇದೇ ಮಾತನ್ನೇ ಬಹಳ ವರ್ಷಗಳಿಂದ, ಬಹಳ ಹಿಂದೆಯಿಂದಲೂ ಹೇಳಿ ಬಂದಿರುವಂಥದ್ದು. ಹಾಗಾಗಿ ಇವತ್ತು ಏನು ಈ ಸಂಘಟನೆಯನ್ನು CIT ಅವರು ಮಾಡ್ತಾ ಇದ್ದಾರೆ, ನನಗೆ ಬಹಳ ಸಂತೋಷ ಆಗಿದೆ. ನಾನು ಅಕಸ್ಮಾತ್ ಆಗಿ ಅಲ್ಲಿದ್ದರು ಸುಮ್ಮನೆ ಸ್ವಲ್ಪ ಹೊತ್ತು ಈ ನೆರಳಲ್ಲಿ ಕೂಡ್ಬೇಕು ಅಂತ ಹೇಳಿ ಬಂದಂಥವನು. ಆಚರಣೆ ಏನಿದೆ ಇದಕ್ಕೆ ಒಂದು ಅರ್ಥ ಸಿಗಬೇಕಾದರೆ ಯಾವ ಕಾರ್ಮಿಕರು ಎಲ್ಲೆಲ್ಲಿ ಕೆಲಸ ಮಾಡ್ತಾಯಿದ್ದಾರೋ ಅವರು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡುವಂಥದ್ದು ಅದು ಬಹಳ ಮುಖ್ಯವಾಗಿ. ಎಲ್ಲೆಲ್ಲಿ ಪ್ರಾಮಾಣಿಕತೆ ಇದೆಯೋ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೋ, ಬೆವರನ್ನು ಹರಿಸ್ತಾರೋ ಅವರಿಗೆ ಸರಿಯಾದ ಬೆಲೆ ಸಿಗಬೇಕು, ಮೌಲ್ಯ ಸಿಗಬೇಕು ಅಂದರೆ ಅವನು ಪ್ರಾಮಾಣಿಕನಾಗಿಯೇ ಇರಬೇಕು. ಅವನು ರೈತನಾಗಿರಬಹುದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಕಾರ್ಮಿಕನಾಗಿರಬಹುದು, ಅವರೆಲ್ಲರೂ ಕೂಡ ಅತ್ಯಂತ ನಾವು ಕಂಡ ಹಾಗೆ ಅವರೆಲ್ಲರೂ ಕೂಡ ಬಹಳ ಬಹಳ ಪ್ರೀತಿಯಿಂದ ಕೆಲಸ ಮಾಡುವಂಥವರೇ ಆಗಿರ್ತಾರೆ. ಹಾಗಾಗಿ ಇವತ್ತು ನಮ್ಮ ನಿರೂಪಕರು ಮಾತಾಡ್ತಾ ಇದ್ರು, ಕಾರ್ಮಿಕರು ಬೆವರು ಸುರಿಸುವಂಥವ್ರು ಅಂತ ಹೇಳಿ. ನಿಜವಾಗಲೂ ಕೂಡ ಬೆವರು ಸುರಿಸುವ ಜನಗಳಿಗೆ ಬೇಕಾದಂತಹ ಬೆಲೆ ಏನಿದೆ ಅಂತಂದ್ರೆ ಯಾರು ಎಂಪ್ಲಾಯರ್ಸ್ ಇದ್ದಾರೆ, ಅಂದರೆ ಉದ್ಯೋಗ ಪತಿಗಳಿದ್ದಾರೆ, ಅವರು ಉದ್ಯೋಗ ಕೊಟ್ಟಂಥ ಯಾವ ಕಾರ್ಮಿಕರಿದ್ದಾರೆ ಅವರಿಗೆ ಸರಿಯಾಗಿ ನೋಡಿಕೊಳ್ಳುವಂಥದ್ದು. ನನಗೆ ಆಶ್ಚರ್ಯ ಅಂತಂದರೆ ಮೊಳಕಾಲ್ಮೂರಿನಲ್ಲಿ ಇಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇರುವಾಗ ವಿಶ್ವದ ಎಲ್ಲ ಕಾರ್ಮಿಕರೇ ಒಂದಾಗಿ ಅನ್ನುವ ಮಾತನ್ನು ಸುಮಾರು 200 ವರ್ಷಗಳ ಹಿಂದೆ ಹೇಳಿದಂಥ ಮಾತಿದು. ಇವತ್ತು ಏನಾಗಿದೆ ಅಂತಂದರೆ ಕಾರ್ಮಿಕರನ್ನು ಗುರುತಿಸಿ ಅವರಿಗೆ ನೀಡಬೇಕಾದ ಸೌಕರ್ಯಗಳನ್ನು ಕೊಡುವುದಕ್ಕೆ ಒಂದು ಸಂಘಟನೆ ಬೇಕಾಗಿದೆಯಲ್ಲ, ಅದು ಇಂಥ ಮೇ 1ನೇ ತಾರೀಕು ಕಾರ್ಮಿಕರ ಸಂಘಟನೆಗಳ ಮೂಲಕ ಮಾಡುವಂಥದ್ದಾಗಿರ್ತದೆ. ಅದು ಎಲ್ಲಿಯವರೆಗೆ ನಮ್ಮ ಕೈ ಕಾಲುಗಳು ಗಟ್ಟಿಯಾಗಿದೆಯೋ ಅಲ್ಲಿಯವರೆಗೆ ನಾವು ಅನ್ನ ಅಕ್ಕಿಯನ್ನು ಬೆಳಿತೇವೆ, ಅನ್ನ ಅಂದರೆ ರೈತರಾಗಿ ನಾವು ಕೆಲಸವನ್ನು ಮಾಡ್ತೇವೆ, ಕಾರ್ಮಿಕರಾಗಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತೇವೆ. ಸೊ ಹೀಗೆ ಎಲ್ಲಿಯವರೆಗೆ ನಮ್ಮ ಕೈಕಾಲುಗಳು ಗಟ್ಟಿಯಾಗಿರ್ತವೋ ಆ ಕೈಕಾಲುಗಳ ಅವಕ್ಕೆ ಕೊಡುವಂತಹ ಚೈತನ್ಯ ಯಾವುದು ಅಂದರೆ, ಯಾವ ಮಾಲೀಕರು ಕಾರ್ಮಿಕರನ್ನು ದುಡಿಸ್ಕೊಳ್ತಾರೋ ಅವರನ್ನು ಗೌರವದಿಂದ ಕಾಣುವಂಥದ್ದು. ಇದೇ ಮಾತನ್ನೇ ಬಹಳ ವರ್ಷಗಳಿಂದ, ಬಹಳ ಹಿಂದೆಯಿಂದಲೂ ಹೇಳಿ ಬಂದಿರುವಂಥದ್ದು. ಹಾಗಾಗಿ ಇವತ್ತು ಏನು ಈ ಸಂಘಟನೆಯನ್ನು CIT ಅವರು ಮಾಡ್ತಾ ಇದ್ದಾರೆ, ನನಗೆ ಬಹಳ ಸಂತೋಷ ಆಗಿದೆ. ನಾನು ಅಕಸ್ಮಾತ್ತಾಗಿ ಅಲ್ಲಿದ್ದರು ಸುಮ್ಮನೆ ಸ್ವಲ್ಪ ಹೊತ್ತು ಈ ನೆರಳನ್ನು ಕೊಡಬೇಕು ಅಂತ ಹೇಳಿ ಬಂದಂಥವನು. ಆಚರಣೆ ಏನಿದೆ ಇದಕ್ಕೆ ಒಂದು ಅರ್ಥ ಸಿಗಬೇಕಾದರೆ ಯಾವ ಕಾರ್ಮಿಕರು ಎಲ್ಲೆಲ್ಲಿ ಕೆಲಸ ಮಾಡ್ತಾಯಿದ್ದಾರೋ ಅವರು ಪೂರ್ಣ ಪ್ರಮಾಣದಲ್ಲಿ ಕೆಲಸ ಮಾಡುವಂಥದ್ದು ಅದು ಬಹಳ ಮುಖ್ಯವಾಗಿ. ಎಲ್ಲೆಲ್ಲಿ ಪ್ರಾಮಾಣಿಕತೆ ಇದೆಯೋ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೋ, ಬೆವರನ್ನು ಹರಿಸ್ತಾರೋ ಅವರಿಗೆ ಸರಿಯಾದ ಬೆಲೆ ಸಿಗಬೇಕು, ಮೌಲ್ಯ ಸಿಗಬೇಕು ಅಂದರೆ ಅವನು ಪ್ರಾಮಾಣಿಕನಾಗಿಯೇ ಇರಬೇಕು. ಅವನು ರೈತನಾಗಿರಬಹುದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಕಾರ್ಮಿಕನಾಗಿರಬಹುದು, ಅವರೆಲ್ಲರೂ ಕೂಡ ಅತ್ಯಂತ ನಾವು ಕಂಡ ಹಾಗೆ ಅವರೆಲ್ಲರೂ ಕೂಡ ಬಹಳ ಬಹಳ ಪ್ರೀತಿಯಿಂದ ಕೆಲಸ ಮಾಡುವಂಥವರೇ ಆಗಿರ್ತಾರೆ. ಹಾಗಾಗಿ ಇವತ್ತು ನಮ್ಮ ನಿರೂಪಕರು ಮಾತಾಡ್ತಾ ಇದ್ರು, ಕಾರ್ಮಿಕರು ಬೆವರು ಸುರಿಸುವಂಥವ್ರು ಅಂತ ಹೇಳಿ. ನಿಜವಾಗಲೂ ಕೂಡ ಬೆವರು ಸುರಿಸುವ ಜನಗಳಿಗೆ ಬೇಕಾದಂತಹ ಬೆಲೆ ಏನಿದೆ ಅಂತಂದರೆ, ಯಾರು ಎಂಪ್ಲಾಯರ್ಸ್ ಇದ್ದಾರೆ, ಅಂದರೆ ಉದ್ಯೋಗ ಪತಿಗಳಿದ್ದಾರೆ, ಅವರು ಉದ್ಯೋಗ ಕೊಟ್ಟಂಥ ಯಾವ ಕಾರ್ಮಿಕರಿದ್ದಾರೆ ಅವರಿಗೆ ಸರಿಯಾಗಿ ನೋಡಿಕೊಳ್ಳುವಂಥದ್ದು. ನನಗೆ ಆಶ್ಚರ್ಯ ಅಂತಂದರೆ ಮೊಳಕಾಲ್ಮೂರಿನಲ್ಲಿ ಇಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇರುವಾಗ ಹಲವಾರು ಸಂಘಟನೆಗಳ ಮೂಲಕ ಇಲ್ಲಿ ಬಂದು ಬಹಳಷ್ಟು ಜನ ಸೇರಬೇಕಾಗಿದೆ ಇಲ್ಲಿ ಕಾರ್ಮಿಕರ ದಿನಾಚರಣೆಯ ಸಂದರ್ಭದಲ್ಲಿ. ಇರಲಿ, ಯಾಕೆಂದರೆ ಇವೆಲ್ಲನೂ ನಮ್ಮ ಆಬ್ಜೆಕ್ಟ್ಸ್ ಏನಿದೆ ಅವನ್ನೆಲ್ಲ ತಿಳಿಸುವಂಥ ಒಂದು ಧ್ವನಿ ಯಾವುದು ಅಂತಂದರೆ ಅದು ಸಂಘಟನೆಯ ಮೂಲಕ. ಸಂಘವು ಶಕ್ತಿ ಕಲಿಯುಗೆ. ಒಬ್ಬರ ಮಾತನ್ನು ಸರ್ಕಾರ ಕೇಳುವುದಿಲ್ಲ, ಒಂದು ಸಂಘಟನೆ.
ಕೆಲಸ ಬೇಕು ಅಂತ, 8 ಗಂಟೆ ನನಗೆ ಕೆಲಸ ಬೇಕು ಅಂತೇಳಿ. ಅಂದರೆ ಆಗಿನ ಕಾಲಘಟ್ಟದಲ್ಲಿ ಕಾರ್ಮಿಕರಿಗೆ ಎಂಥ ಒಂದು ಸಂಕಷ್ಟ ಇತ್ತು ಅನ್ನುವಂಥದ್ದನ್ನು ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕು. 24 ಗಂಟೆ 36 ಗಂಟೆ ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿ ಇತ್ತು. ಹೆಂಡತಿಗೆ ಗಂಡ ಯಾವತ್ತು ಅಂತ ಗೊತ್ತಿಲ್ಲ, ಅದೇ ರೀತಿ ತಂದೆ ತಾಯಿಗಳು ಮಕ್ಕಳಿಗೆ ಗಂಡ ಯಾವಾಗ ಮನೆಗೆ ಬರ್ತಾನೆ, ಮಕ್ಕಳಿಗೆ ಯಾವಾಗ ತಂದೆ ನಮ್ಮ ಮನೆಗೆ ಬರ್ತಾನೆ ಅನ್ನುವಂಥದ್ದು ಗೊತ್ತಿಲ್ಲ. 24 ಗಂಟೆ ಕೆಲಸ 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 ಅಂತೇಳಿ ಅದರಲ್ಲೇ ಕೂಳು ನೀರಿದ್ದಂಗೆ ದುಡಿಯುವಂತ ಒಂದು ಕಾಲ. ಅಲ್ಲಿ ವಿದ್ಯುತ್ ಇಲ್ಲ, ಏನಿಲ್ಲ, ಬೆಳಕರ್ದಾಗನೇ ಬೆಳಕನ್ನ ಕಾಣ್ತಕ್ಕಂಥದ್ದು. ಈ ರೀತಿಯಾದಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಮಗೆ ಇವಾಗ ವಿಶ್ರಾಂತಿ ಬೇಕು ಅನ್ನುವಂಥ ಒಂದು ಮಹತ್ವವಾದ ಇಡೀ ರಾಜ್ಯದ ಭೂಮಿ, ಇಡೀ ದೇಶದ ಭೂಮಿಯನ್ನ ಇವತ್ತು ಶ್ರೀಮಂತರಿಗೆ, ಬಂಡವಾಳಗಾರರಿಗೆ, ಇವತ್ತು ಫ್ಯಾಕ್ಟರಿ ಮಾಲೀಕರಿಗೆ ಇವತ್ತು ಕೊಡ್ಲಿಕ್ಕೆ ಇವತ್ತು ಪ್ರಾರಂಭ ಮಾಡ್ತದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಭೂಮಿನೇ ಇವತ್ತು ಪ್ರಧಾನ. ಈ ಭೂಮಿ ಅನ್ನುವಂಥದ್ದು ಕೇವಲ ಬಗರುಕುಂದಾರದ್ದು ಮಾತ್ರ ಅಲ್ಲ, ಇಡೀ ಹಿಡುವಳಿದಾರರು, ಜಾನುವಾರುಗಳ ಪ್ರಮಾಣದ ಆಧಾರದಲ್ಲಿ ಇವತ್ತಿನ ದಿನ ಭೂಮಿ ಇದೆ. ಅದಕ್ಕಾಗಿ ಜಾನುವಾರುಗಳಿಗೆ ಇವತ್ತಿನ ದಿನ ಆಗ್ತಾ ಇಲ್ಲ. ಅದಕ್ಕಾಗಿನೇ ಇವತ್ತು ಯಾರು ಕೂಡ ಬಡವರಿಗೆ ಜಮೀನನ್ನ ಕೊಡಕ್ ಆಗೋದಿಲ್ಲ ಅಂತೇಳಿ ಕಡಖಂಡಿತವಾಗಿ ಇವತ್ತು ಹೇಳಿ ಕತ್ತಿದ್ದಾರೆ. ಸ್ವಾಮಿ, ಇವರು 30-40 ವರ್ಷಗಳ ಕಾಲ ಇವತ್ತು ಜಮೀನನ್ನ ಅವರು ಸಾಗು ಮಾಡಿದ್ದಾರೆ. ಜಮೀನಲ್ಲಿ.